ಬಿಗ್ ಬಾಸ್ ಹನ್ನೊಂದು: ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿ ಅಚ್ಚರಿ ಎಂಟ್ರಿ! ಊಹೆಗೂ ನಿಲುಕದ ವ್ಯಕ್ತಿ, T R P blast ಪಕ್ಕಾ! ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ಸ್ಪರ್ಧಿ ಯಾರು ಗೊತ್ತಾ? ಹೌದು, ಈಗ ಎರಡನೇ ಸ್ಪರ್ಧಿಯ ಹೆಸರು ಕೂಡ ರಿವೀಲ್ ಆಗಿದೆ. ಇವರು ನರಕಕ್ಕೆ ಹೋಗ್ಬೇಕಾ ಇಲ್ಲ ಸ್ವರ್ಗಕ್ಕೆ ಹೋಗ್ಬೇಕಾ ಈ ತೀರ್ಮಾನವನ್ನ ನೀವೇ ಮಾಡಿ ಅಂತಲೇ ಈ ಹೆಸರು ಅಧಿಕೃತವಾಗಿಯೇ ಅನೌನ್ಸ್ ಆಗಿದೆ. ಇದರ ವಿವರ ಇಲ್ಲಿದೆ ಓದಿ. ಬಿಗ್ ಬಾಸ್ ಸ್ಪರ್ಧಿಗಳ ಹೆಸರು ಅನೌನ್ಸ್ ಆಗುತ್ತಿದೆ. ರಾಜ ರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿಯೇ ಸ್ಪರ್ಧಿಗಳ ಹೆಸರು ಅನೌನ್ಸ್ ಆಗುತ್ತಿದೆ. ಇಲ್ಲಿವರೆಗೂ ಬಿಗ್ ಬಾಸ್ ಸರಣಿಯಲ್ಲಿಯೇ ಇಷ್ಟು ಕ್ಲಿಯರ್ ಮಾಹಿತಿ ಹೊರಬಂದಿರಲಿಲ್ಲ. ಅಧಿಕೃತವಾಗಿಯೇ ಎಲ್ಲವೂ ಈಗಲೇ ಹೊರಬರುತ್ತಿದೆ. ಆದರೆ ಅಭ್ಯರ್ಥಿಗಳು ಸ್ವರ್ಗಕ್ಕೆ ಹೋಗೋದಾ ಇಲ್ಲ ನರಕಕ್ಕೆ ಹೋಗ್ಬೇಕಾ ಅನ್ನೋದನ್ನ ಆಯ್ಕೆ ಮಾಡೋ ಜವಾಬ್ದಾರಿಯನ್ನ ಜನಕ್ಕೆ ಕೊಡಲಾಗಿದೆ. ಆ ಲೆಕ್ಕದಲ್ಲಿಯೇ ಗೌತಮಿ ಜಾಧವ್ ಹೆಸರು ಅನೌನ್ಸ್ ಆಗಿದೆ. ಎರಡನೇ ಸ್ಪರ್ಧಿ ಯಾರು ಗೊತ್ತಾ? ಅದು ಇಲ್ಲಿದೆ ನೋಡಿ. ಬಿಗ್ ಬಾಸ್ ಎರಡನೇ ಸ್ಪರ್ಧಿ ಯಾರು? ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಕುತೂಹಲ ಇದ್ದೇ ಇದೆ. ಆ ಲೆಕ್ಕದಲ್ಲಿ ಒಂದು ಹೆಸರು ಗೆಸ್ಸಿಂಗ್ ಇತ್ತು. ಅದು ಇದೀಗ ನಿಜವಾಗಿದೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ಸ್ಪರ್ಧಿ ಲಾಯರ್ ಜಗದೀಶ್. ನೋಡಿ, ದೊಡ್ಮನೆಯ ಎರಡನೇ ಸ್ಪರ್ಧಿಯಾಗಿ ಇವರು ಹೋಗುತ್ತಿದ್ದಾರೆ. ಸ್ವರ್ಗಕ್ಕೆ ಹೋಗಬೇಕಾ ಇಲ್ಲ ನರಕಕ್ಕೆ ಹೋಗಬೇಕಾ ಅನ್ನೋದನ್ನ ಜನರು ಇನ್ಮುಂದೆ ವೋಟ್ ಮಾಡಬಹುದು. ಬಿಗ್ ಬಾಸ್ ಭಾನುವಾರದಿಂದ ಪ್ರಸಾರ? ಬಿಗ್ ಬಾಸ್ ಸೀಸನ್ ಹನ್ನೊಂದು ಇದೇ ಇಪ್ಪತ್ತೊಂಬತ್ತರಿಂದ ಪ್ರಸಾರ ಆಗುತ್ತಿದೆ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರ ಆಗುತ್ತದೆ. ಆದರೆ ಇಪ್ಪತ್ತೊಂಬತ್ತರಂದು ಸಂಜೆ ಆರು ಗಂಟೆಗೇನೆ ಶೋ ಶುರು ಆಗುತ್ತಿದೆ. ಈ ಒಂದು ಶೋದಲ್ಲಿ ಸ್ಪರ್ಧಿಗಳ ಒಟ್ಟು ಚಿತ್ರಣ ದೊರೆಯುತ್ತದೆ. ಮನೆ ಸೇರಿದಂತೆ ಎಲ್ಲ ವಿಷಯವೂ ರಿವೀಲ್ ಆಗುತ್ತದೆ. ಈ ಸಲ ದೊಡ್ಮನೆಯಲ್ಲಿ ಎರಡು ಮನೆ ಇವೆ. ಅದನ್ನ ಈಗಾಗಲೇ ಸ್ವತಃ ಸುದೀಪ್ ಹೇಳಿದ್ದಾರೆ. ಒಂದು ನರಕ ಮತ್ತೊಂದು ಸ್ವರ್ಗ ಅನ್ನೋದು ತಿಳಿದಿದೆ. ಎರಡು ಮನೆಯಲ್ಲಿ ಯಾರೆಲ್ಲ ಹೋಗ್ಬೇಕು ಅನ್ನೋದನ್ನ ಜನರೇ ಆಯ್ಕೆ ಮಾಡ್ತಿರೋದು ಈ ಸಲದ ವಿಶೇಷ ಅಂತಲೂ ಹೇಳಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ.